ರಾಜ್ಯದಲ್ಲಿ ಮುಂಗಾರು ಮಳೆ ಅಬ್ಬರಕ್ಕೆ ನದಿಗಳು ಕಡುಕೋಪ ತೋರ್ತಿವೆ. ಆದರೆ ಅಪಾಯವನ್ನು ಲೆಕ್ಕಿಸದೆ ಜನ ಹುಚ್ಚಾಟ ಮೆರೆತಿದ್ದಾರೆ. ಮೋಜು ಮಸ್ತಿ ನಡುವೆ ಮೈಮರೆತಿರುವ ಪ್ರವಾಸಿಗರು ಡೇಂಜರ್ ಸ್ಪಾಟ್ನಲ್ಲಿ ನಿಂತು ಸೆಲ್ಫಿಗೆ ಲುಕ್ ಕೊಡುತ್ತಿದ್ದಾರೆ.
ಮಳೆಗಾಲದಲ್ಲಿ ಏನಾಗಿದೆ ಕೇಳಿದ್ರೆ ಇಲ್ಲಿ ಹೋಗ್ಲಿಕ್ಕಾಗೋದಿಲ್ಲ, ಭಾಳ ನೀರು ಬಂದರೆ.
ಎಚ್ಚರಿಕೆ ಕೊಟ್ಟರು ಅಷ್ಟೇ, ಮನವಿ ಮಾಡಿದ್ರು ಅಷ್ಟೇ, ಒಂಚೂರು ಕಾಲು ಜಾರಿದ್ರು ಕುತ್ತು ಎದುರಾಗುತ್ತೆ ಅನ್ನೋದು ಗೊತ್ತಿದ್ರು ಜಲಾವೃತಗೊಂಡ ಸೇತುವೆ ಮೇಲೆ ಹೋಗ್ತಿದ್ದಾರೆ. ಜಲಪಾತದಡಿ ಜಾರುವ ಬಂಡೆಗಳ ಮೇಲೆ ನಿಂತು ಹುಚ್ಚಾಟ ಆಡ್ತಿದ್ದಾರೆ. ಬೆಟ್ಟದ ತುದಿಯಲ್ಲಿ ಡೆಡ್ಲಿ ಸೆಲ್ಫಿ ಕ್ಲಿಕ್ಕಿಸಿಕೊಳ್ತಿದ್ದಾರೆ. ಅಷ್ಟಕ್ಕೂ ಜಲಾಘಾತದ ನಡುವೆ ಜನರು ತೋರುತ್ತಿರುವ ಭಂಡತನವನ್ನ ತೋರಿಸ್ತೀವಿ ನೋಡಿ. ದೃಶ್ಯ 1, ಉತ್ತರ ಕನ್ನಡ. ಪ್ರಾಣ ಪಣಕ್ಕಿಟ್ಟು ಸೇತುವೆ ಮೇಲೆ ಗ್ರಾಮಸ್ಥರ ಸಂಚಾರ. ಪಶ್ಚಿಮ ಘಟ್ಟದಲ್ಲಿ ಸುರಿಯುತ್ತಿರುವ ಮಳೆಯಿಂದ ನದಿಗಳಿಗೆ ಜೀವ ಕಳೆ ಬಂದಿದೆ. ಉತ್ತರ ಕನ್ನಡ ಜಿಲ್ಲೆಯ ಗಂಗಾವಳಿ ನದಿ ರೌದ್ರ ರೂಪ ತೋರಿದೆ. ಇದರಿಂದಾಗಿ ಪಣಸಗುಳಿ ಕೈಗಡಿ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ಇಡಗುಂದಿ ಸೇತುವೆ ಮುಳುಗಡೆಯಾಗಿದೆ. ಸೇತುವೆ ಮೇಲೆ ನೀರು ಉಕ್ಕಿ ಹರಿತಾ ಇದ್ರೂ ಅಪಾಯ ಲೆಕ್ಕಿಸದೆ ವಾಹನ ಸವಾರರು ಸಂಚರಿಸುತ್ತಿದ್ದಾರೆ. ಜನರ ಈ ಸಂಚಾರಕ್ಕೆ ಕಾರಣವೂ ಇದೆ. ಇಡಗುಂದಿ ಸೇತುವೆ ಇಲ್ಲ ಅಂದ್ರೆ 30 ಕಿಲೋಮೀಟರ್ ಸುತ್ತಾಕಿಕೊಂಡು ಗ್ರಾಮಕ್ಕೆ ಜನರು ಬರಬೇಕು. ಆಸ್ಪತ್ರೆಗೆ ಹೋಗಲು, ಮಕ್ಕಳನ್ನ ಶಾಲೆಗೆ ಕರೆದೊಯ್ಯಲು ತೊಂದರೆ ಆಗತ್ತೆ. ಹೀಗಾಗಿ ವಿಧಿ ಇಲ್ಲದೆ ಪ್ರಾಣ ಪಣಕ್ಕಿಟ್ಟು ಸೇತುವೆ ಮೇಲೆ ಓಡಾಡ್ತಿದ್ದಾರೆ.
ನಾವು ಕೈಗಡಿಯಿಂದ ಗುಳ್ಳಾಪುರಕ್ಕೆ ಹೋಗೋದಾದ್ರೆ ರಾಶಿ ಸಮಸ್ಯೆ ಆಗತ್ತೆ. ಏನಾದರೂ ಆರಾಮಿಲ್ಲದಾಗ ಎಲ್ಲ ಆಸ್ಪತ್ರೆಗೆ ಹೋಗೋದಾದ್ರೂ ಸಮಸ್ಯೆ, ಶಾಲೆ ಮಕ್ಕಳಿಗೆ ಬಿಡಬೇಕಾದ್ರೆ ಎಲ್ಲ ಪ್ರತಿಯೊಂದು ಇದಕ್ಕೂ ವಿಷಯಕ್ಕೂ ಈ ಬ್ರಿಡ್ಜ್ ಬೇಕಾಗಿತ್ತು ನಮಗೆ. ಆದರೆ ಏನು ಮಾಡೋದು, ಈ ಬ್ರಿಡ್ಜು ಹೋಗದೆ 3 ವರ್ಷ ಆಯಿತು ಕಟ್ಟಿ, ಏನು ಕಟ್ಟಿದ್ದಾರೆ ಏನು ಅಂತ ನಮಗೇನು ಗೊತ್ತಿಲ್ಲ, ಆದರೂ ಹೋಗಿದೆ ಅದು.
ದೃಶ್ಯ 2, ಬೆಳಗಾವಿ. ಕೃಷ್ಣೆ ಆರ್ಭಟ, ಮುಳುಗಿದ ಸೇತುವೆ ಮೇಲೆ ಸ್ನಾನ, ಬಟ್ಟೆ ಒಗೆತ. ಕೃಷ್ಣಾ ನದಿಯು ತುಂಬಿ ಹರಿಯುತ್ತಿದ್ದು ಬೆಳಗಾವಿ ಜಿಲ್ಲೆ ಭಾವನಸೌದತ್ತಿ ಸಮೀಪದ ಸೇತುವೆ ಮುಳುಗಿದೆ. ಇದರಿಂದ ಭಾವನಸೌದತ್ತಿ ಮಾಂಜಾರಿಗೆ ಸಂಪರ್ಕ ಕಡಿತಗೊಂಡಿದೆ. ಇನ್ನು ರಭಸವಾಗಿ ಹರಿಯುತ್ತಿರುವ ನೀರಲ್ಲಿ ಜನ ಬಟ್ಟೆ ಒಗೆತ, ಸ್ನಾನ ಮಾಡ್ತಿದ್ದಾರೆ.
ಕರ್ನಾಟಕಕ್ಕಿಂತ ಮಹಾರಾಷ್ಟ್ರದ ಪಶ್ಚಿಮ ಘಟ್ಟ ಮತ್ತು ಕೊಂಕಣ ಪ್ರದೇಶದಾಗ ಹೆಚ್ಚು ಮಳೆ ಆಗತೈತೆ ರೀ. ಆ ಮಳೆ ನೀರಿನಿಂದ ನಮ್ಮ ಕೃಷ್ಣಾ ನದಿಗೆ ಸಾಕಷ್ಟು ಪ್ರಮಾಣದಲ್ಲಿ ಮಹಾರಾಷ್ಟ್ರದಿಂದ ನೀರು ಹರಿದು ಬರ್ತಾ ಇದೆ. ಆದ್ದರಿಂದ ನಮ್ಮ ಕೆಳ ಹಂತದ ಸೇತುವೆಗಳು ಈಗ ಮುಳುಗಡೆ ಆಗ್ತಾ ಇದಾವೆ. ಈಗ ಮೊದಲನೇದಾಗಿ ನಮ್ಮದು ಸೌಂದತ್ತಿ ಮತ್ತು ಮಾಂಜ್ರಿ ನಡುವೆ ಸಂಪರ್ಕ ಕೊಡುವಂಥ ಸೇತುವೆ ಮುಳುಗಡೆ ಆಗಿದೆ. ಅದಕ್ಕೆ ಈಗ ಮುನ್ನೆಚ್ಚರಿಕೆ ಕ್ರಮ ಮತ್ತು ಜನರಿಗೆ ಅನುಕೂಲ ಆಗುವಂಥ ನಿಟ್ಟಿನಲ್ಲಿ ಸರ್ಕಾರಿ ಅಧಿಕಾರಿಗಳು ಈಗ ಎಚ್ಚೆತ್ಕೊಂಡು ಒಂದು ಸ್ವಲ್ಪ ಅನುಕೂಲ ಮಾಡಿಕೊಡ್ಬೇಕಂತ ವಿನಂತಿ.
ಚಿಕ್ಕಮಗಳೂರು ಜಿಲ್ಲೆಯ ದೇವರಮನೆ ಗುಡ್ಡದಲ್ಲಿ ಮಳೆ ನಡುವೆ ಪ್ರವಾಸಿಗರು ಹುಚ್ಚಾಟ ಆಡ್ತಿದ್ದಾರೆ. ಬೆಟ್ಟದ ಅಂಚಿನಲ್ಲಿ ಮಕ್ಕಳ ಜೊತೆ ನಿಂತು ಸೆಲ್ಫಿಗೆ ಪೋಸ್ ಕೊಡ್ತಿದ್ದಾರೆ. ಇದರ ಜೊತೆಗೆ ರಸ್ತೆಯನ್ನೇ ಬಂದ್ ಮಾಡಿ ಕೆಲವರು ಕುಣಿದು ಕೇಕೆ ಹಾಕ್ತಿದ್ದಾರೆ. ದೃಶ್ಯ 4, ಚಿಕ್ಕಮಗಳೂರು. ಚಾರ್ಮಾಡಿ ಘಾಟಿಯಲ್ಲಿ ಟೂರಿಸ್ಟ್ಗಳ ಮೊಂಡಾಟ. ಚಾರ್ಮಾಡಿ ಘಾಟಿಯಲ್ಲೂ ಅಷ್ಟೇ, ಫಾಲ್ಸ್ ಕೆಳಗಿನ ಬಂಡೆಗಳ ಮೇಲೆ ಸೆಲ್ಫಿಗೆ ಪೋಸ್ ಕೊಡ್ತಿದ್ದಾರೆ. ಇನ್ನು ರಾಜ್ಯದಲ್ಲಿ ಮುಂದಿನ 5 ದಿನಗಳ ಕಾಲ ಭಾರೀ ಮಳೆಯ ಸಂಭವ ಇದೆ. ಉಡುಪಿ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಶಿವಮೊಗ್ಗ, ಕೊಡಗು ಜಿಲ್ಲೆಗಳಿಗೆ ಹವಾಮಾನ ಇಲಾಖೆ ಯೆಲ್ಲೋ ಅಲರ್ಟ್ ನೀಡಿದೆ. ಅಲ್ಲದೆ ಕರಾವಳಿ ಭಾಗದಲ್ಲಿ ಮೀನುಗಾರರು ಸಮುದ್ರಕ್ಕೆ ಇಳಿಯದಂತೆ ಎಚ್ಚರಿಕೆ ರವಾನಿಸಲಾಗಿದೆ. Bureau report, TV9.